It's not a game, it's a rage thing.
ನಮಸ್ಕಾರ ರೈತ ಬಾಂಧವ್ರೆ, ಇವತ್ತು ನಿಮಗೋಸ್ಕರ ಒಂದು ವಿಶೇಷವಾದ ವಿಡಿಯೋ ತಂದೀವಿ. ಏನಪ್ಪ ವಿಶೇಷ ಈ ವಿಡಿಯೋದಾಗ ಅಂತೇಳಿ ಏನಾರ ಇದ್ರೆ, ಭಾಳಷ್ಟು ಮಂದಿ ನೀವು ನೋಡಿರ್ಬೋದು, centre rotary, back rotary, front rotary ಅಂದ್ಕೊಂಡು ನಮ್ಮ ನಮೂನೆ ರೋಟ್ರಿಗಳೇನೋ ಮಾರ್ಕೆಟ್ದಾಗ ಅದಾವೆ. ಯಾವುದೇ Rotary ತೊಗೋರಿ, Rotary ಅಂದ್ಕೊಳ್ಳಿ ಏನು ಮಾಡ್ತಾರೆ, ಪವರ್ ವೀಡರ್ಗಳ ಜೊತೆಗೆ ಒಂದು ರೋಟಾವೇಟ್ರ್ ಸೆಟ್ ಮತ್ತೊಂದು ಬೋದೆಲಿಸ್ಲಿಗೆ ಡಿಚ್ಚಿಂಗ್ ಬ್ಲೇಡ್ಸ್ ಅಷ್ಟೋ ಕೊಟ್ಟು ಕಳಿಸ್ತಾರೆ. ಇನ್ನು ಕೆಲವು ಮಂದಿ ಆಫರ್ದಾಗ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಹೇಳಿ ನೂರ ಎಂಟು ಒಂದು YediKunti ಇಲ್ಲ ಒಂದು ನೇಗಿಲ ಏನೋ ಒಂದಷ್ಟು ಕೊಡ ಕೊಟ್ಟು ಕಳಿಸ್ತಾರೆ. ಆದ್ರೆ ಮೇನ್ ಬೇಕಾಗಿರೋದು ಮುಖ್ಯವಾಗಿ ಅಂದ್ರೆ ಸಣ್ಣ ರೈತರು ಏನದಾರ ಅವರಿಗೆ Rotary ಅಂದ್ರೆ ಹೊಡೆದ ಬಿಡ್ತಾರೆ. ಖರೆ ಎದಕ್ಕೆ ತೊಗೊಳತ್ತಾರಪ್ಪ ಇವು ಪವರ್ ವೀಡರ್ಗಳು? ಮೇನ್ ತೊಗೊಳತ್ತಾರ ಪವರ್ ವೀಡರ್ ಅಂದ್ರೆ ಎತ್ತಿಂದ ಎಲ್ಲ ಕೆಲಸಗಳು ಆಗ್ಬೇಕು. ಎತ್ತಿನ ಎತ್ತು ಮಾಡೋ ಜೋಡಿ ಎತ್ತುಗಳು ಮಾಡೋ ಎಲ್ಲ ಕೆಲಸಗಳನ್ನೂ ಸಹಿತ ಒಂದು ಸಣ್ಣ ಎಂಜಿನ್ ಮಾಡಬೇಕಪ್ಪ. ಅದಕ್ಕಾಗಿ ಏನೇನು ಗಳಿಬೇಕು, ಎತ್ತಿನ ಎಲ್ಲ ಗಳೆಗಳು ಸಹಿತ ಆ ಗಾಡಿ ಕುಂದಿರ್ಬೇಕು. ನಾಳೆ ನಾವು ಫ್ಯೂಚರ್ದಾಗ ಪಂಪ್ ಸೆಟ್ ಹಚ್ಚಿ ನೀರು ಜಗೋದಾಗಲಿ, ಹೆಚ್ ಟಿ ಪಿ ಸ್ಪ್ರೇಯರ್ ಆಗಲಿ, ಕುಂಟಿ, YediKunti, ನೇಗಿಲ, ಗುರ್ದಾಳ ಎಲ್ಲದನ್ನೂ ಹೊಡಿಬೇಕು. ಆದ್ರೆ ಅದೆಲ್ಲ ತೊಗೊಳಕ್ಕೆ ಹೋದ್ರೆ ಏನಾಗ್ತದೆ ಕಾಸ್ಟ್, ಒಂದು ಸಣ್ಣ ಗಾಡಿ ಗಾಡಿ ಕೊಡಬೇಕಾದ್ರೆ ಹೇಳ್ತಾರೆ ಇಪ್ಪತ್ತು ಸಾವಿರ ಅಂತೇಳಿ, ಆಮೇಲೆ ಗಳಿಗಳು ಆವು ಇವು ಅಂತೇಳಿ ಸೇರಿಸಿ ನಿಮ್ಗೆ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಬಿಲ್ ಹಚ್ಚಿ ಕೊನೆಗೆ ಕಳಿಸ್ತಾರೆ. ಅದಕ್ಕಾಗಿ ನಾವು ನಿಮಗೆ ಇವತ್ತು ತೋರ್ಸಾಕ್ತಿರೋ ವಿಶೇಷವಾದ ಗಾಡಿ ಏನಪ್ಪ ಅಂತಂದ್ರೆ, ನಾವು ನಿಮಗೆ ಮೊದಲೇ ಕ್ಲಿಯರಾಗಿ ಹೇಳ್ಬಿಡ್ತೀವಿ ಗಾಡಿ ಜೊತೆಗೆ ಏನೇನು ಬರ್ತೈತಿ ಮತ್ತು ಗಾಡಿ ರೇಟ್ ಎಷ್ಟು ಆಗ್ತೈತಿ ಅಂತೇಳಿ. ಏಳು ಎಚ್ ಪಿ ಪೆಟ್ರೋಲ್ ಗಾಡಿ, ಸೆಂಟರ್ Rotary. ಆ ಗಾಡಿ ಒಳಗೆ ನಿಮಗೆ ಎಲ್ಲ ಗಳೆಗಳು ಹಿಡ್ದು ಏನಾಗ್ತೈತಿ, ಏನೇನು ಗಳೆಗಳು ವಿಶೇಷವಾಗಿ ಸಿಗ್ತಾವೆ ಗಾಡಿ ಜೊತೆಗೆ ಎಲ್ಲದನ್ನು ಸಹಿತ ಈ ವಿಡಿಯೋದಾಗ ತೋರ್ಸೋಕೆ ಪ್ರಯತ್ನ ಪಡತ್ತೀವಿ. ಇನ್ನೂ ತನಕ ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿರಿ. ಮತ್ತು ಬರ್ರಿ ಕೊನೆ ತನಕ ಇದ್ದ ಈ ಗಾಡಿ ಬಗ್ಗೆ ಮಾಹಿತಿನ ತಿಳ್ಕೊಳೋಣ ಅಂತ. ಇದೇನು ನೀವು ಗಾಡಿ ನೋಡತ್ತೀರಿ, ಬರೀ ಸಾಮಾನ್ಯವಾದ ಗಾಡಿ ಈಗೇನೋ ನಾವು ನಿಮಗೆ ವಿಡಿಯೋ ಮಾಡೋಕ್ಕಾಗಿ ಅಷ್ಟೇ ನಿಂದ್ರಿಸಿರೋದಲ್ಲ. ಅಲ್ಲೇ ನೋಡತ್ತೀರಿ ಸರ್, ಆ ಸರ್ಗಳು ಆ್ಯಕ್ಚುಲಿ ಗಾಡಿನ ಖರೀದಿ ಮಾಡಿದ್ದು ಐತೆ. ಅಳ್ನಾವರದಿಂದ ಅಷ್ಟು ದೂರದಿಂದ ಇಲ್ಲಿ Belagavi ಗಾಗಿ ಈ ಗಾಡಿಗೋಸ್ಕರ ಬಂದಾರ. ಅಂಥದ್ದು ಏನೈತಪ್ಪ ವಿಶೇಷತೆ ಈ ಗಾಡಿ ಒಳಗಂದ್ರೆ, ಮಾಮೂಲಿವಾಗಿ ಎಲ್ಲ ಸೆಂಟರ್ Rotary ಇದ್ದಂಗೆ ಇದು ಸಹಿತ ಏಳು ಎಚ್ ಪಿ ತಾಕತ್ತು ಕೊಡೋಂಥ ಒಂದು ಪವರ್ ವೀಡರ್ನ ಐತೆ. ಆದ್ರೆ ವಿಶೇಷವಾಗಿ ಗಾಡಿ ಜೊತೆ ನಿಮಗೆ ನೋಡ್ಬೋದು ಇಲ್ಲಿ ಎರಡು ಕಬ್ಬಿಣ ಗಾಲಿಗಳು ಮತ್ತು Rotary ಸೆಟ್ಗಳು ವಿತ್ ಸೈಡ್ ಡಿಸ್ಕ್ ಬ್ಯಾಲೆನ್ಸಿಂಗ್ ಆಗಿ ಒಂದು ಲೆವೆಲ್ದಾಗ ಹೋಗ್ಲಿಕ್ಕಾಗಿ ರೋಟಾವೇಟರ್ ಸೆಟ್. ಮತ್ತು ವಿಶೇಷ ಇಂಪಾರ್ಟೆಂಟಾಗಿ ಎಲ್ಲ ಗಾಡಿಗಳಿಗಾಗಲಿ ಎತ್ತಿನ ಕೆಲಸ ಮಾಡೋಕ್ಕಾಗಿ ಎತ್ತಿಂದ ರಿಪ್ಲೇಸ್ಮೆಂಟಾಗಿ ಗಾಡಿಗಳು ಯಾರ್ಯಾರು ತೊಗೊಳತ್ತೀರಿ, ಸಣ್ಣ ರೈತರು ಕಡಿಮೆ ಕೆಲಸ ಇದ್ದಾಗ ಈ YediKunti ಬೇಕಾಗ್ತದೆ. ಸೊ ಗಾಡಿ ಜೊತೆಗೆ ನಾವು ನಿಮಗೆ YediKunti ಸೆಟ್ಟನ್ನ ಕೊಡತ್ತೀವಿ. ಮೂರು ಫುಟಿನ ಫ್ರೇಮ ವಿತ್ ಮೂರು YediKunti ಹಲ್ಲುಗಳು ವಿತ್ ಕಡ್ದ ಬಡ್ದ ಟಾಪ್ಲಿಂಗ್ ಸಿಸ್ಟಮ್ ಇರುವಂಥದ್ದು ಏನೈತಿ, ನೀವು ಮಾರ್ಕೆಟ್ದಾಗ ಹಂಗೆ ಏನ್ರಿ ಅಂತ ತೊಗೊಳಕ್ಕೆ ಹೋದ್ರೆ ನಿಮ್ಗೆ ಆರು ಸಾವಿರ ಏಳು ಸಾವಿರ ಹೇಳ್ತಾರೆ, ನೀವು ಸೈಜ್ ಹೆಂಗೆ ಹೇಳ್ತೀರ ಅರ್ತಕ್ಕಂಗೆ. ಅದ ಈ ಗಾಡಿ ಜೊತೆಗೆ ಕಂಪ್ಲೀಟಾಗಿ ಫ್ರೀಯಾಗಿ ಬರತೈತಿ ಈ YediKunti ಸೆಟ್ಟ. ಮತ್ತು ಇವೆರಡು ರೆಂಟಿಗಳು ಮತ್ತು ಸಿಂಗಲ್ ಸಾಲ್ ಬಿಡ್ಲಿಕ್ಕಾಗಿ ಈ ರೀತಿಯಾದ ವಿತ್ ಅಡ್ಜಸ್ಟ್ಮೆಂಟ್ ಇರೋವಂಥ ನಿಮಗೆ ಒಂದು ನೇಗಿಲನ್ನು ಸಹಿತ ಬರ್ತದೆ, ಸಿಂಗಲ್ ನೇಗಿಲನ್ನು ಸಹಿತ. ಸೊ ಇಷ್ಟೆಲ್ಲ ಐಟಮ್ಗಳು ಸಹಿತ ಈ ಏಳು H P petrol power weeder ಏನೈತಿ ಈ ಗಾಡಿ ಜೊತೆ ಬರಾಕತ್ತದ. ಇದು ನೋಡ್ಬೋದು. ಇದ್ರೊಳಗೆ ವಿಶೇಷತೆವಾಗಿ ಅಂದ್ರೆ ಆಪ್ರೇಷನ್ದಾಗೂ ಸಹಿತ ಸ್ವಲ್ಪ ಡಿಫ್ರೆನ್ಸ್ ಐತಿ. ಇದ್ರೊಳಗೆ ನೀವು ಮಾಮೂಲಿ ಯಾವ್ದೋ ಪವರ್ ವೀಡರ್ಸ್ಗಳು ನೋಡಿರ್ಬೋದು, ಅದ್ರೊಳಗೆ ಕ್ಲಚ್ ಹಿಡ್ದಾಗ ಮಾತ್ರ ಗಾಡಿ ಹೋಗ್ತದೆ ಸೇಫ್ಟಿ ಅಂಥೇಳಿ. ಆದ್ರೆ ಈಗ ಭಾಳಷ್ಟು ಮಂದಿಗೆ ಅದು ಕನ್ಫ್ಯೂಷನ್ನು ಆಗ್ತೈತೆ. ಸೊ ಅದಕ್ಕೆ ಈ ಗಾಡಿ ಏನೈತಿ ಸೇಮ್ ನೀವು ಬೈಕ್ ಹೆಂಗೆ ಓಡಿಸ್ತೀರಿ ಅದೇ ರೀತಿ ಅಷ್ಟು ಸರಳವಾಗಿ ಉಪಯೋಗಿಸ್ಕೋಬೋದು. ಇಲ್ಲಿ ಬಂದಾಗ ಸರ್ಗಳಿಗೂ ಸಹಿತ ನಾವು ಆಗಲೇ ಡೆಮೋನು ತೋರಿಸಿದ್ವಿ, ಅದು ಸಹಿತ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಅವ್ರು ಹೆಂಗೆ ಆಪ್ರೇಷನ್ ಆಗತೈತಿ, ಏನೈತಿ, ಆ ಗಾಡಿ ಹೆಂಗೆ ಓಡಿಸ್ಲಿಕ್ಕತ್ತಾರ ಅಂತೇಳಿ. ಇದ್ರಾಗ ವಿಶೇಷತೆ ಏನಪ್ಪ ಅಂತಂದರೆ ಪೆಟ್ರೋಲ್ ಗಾಡಿಯಾಗ ನಾವು ಗೇರ್ ಶಿಫ್ಟ್ ಮಾಡ್ಬೇಕಂದ್ರೆ ಇದ್ರಾಗೂ ಸಹಿತ ಜೀರೋ ಒನ್ ಟೂ ಅಂತ ಐತೆ. ಸೊ ಈಗ ಎದ ಗೇರ್ಗಳು ಹಾಕ್ಬೇಕಂದ್ರೆ ನೀವು ಕ್ಲಚ್ ಒತ್ತಿ ನಾವು ಹೆಂಗೆ ಗಾಡಿಗಳಿಗೆ ಬೈಕ್ಗಳಿಗೆ ಚೇಂಜ್ ಮಾಡ್ತೀವಿ ಅದೇ ರೀತಿ ನೀವು ಗೇರ್ಗಳನ್ನು ಶಿಫ್ಟ್ ಮಾಡ್ಕೋಬೋದು. ಮತ್ತು ಸಾವಕಾಶ ಕ್ಲಚ್ ಬಿಟ್ಟಂಗೆ ಗಾಡಿನೂ ಮುಂದೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಮತ್ತು ಇನ್ನೊಂದು ಇದ್ರಾಗ ರಿವರ್ಸ್ ಕ್ಲಚ್ನು ಸಹಿತ ಸಪ್ರೇಟಾಗಿ ಕೊಟ್ಟಿದ್ದೈತಿ. ಸೊ ಏನೇ ಎಮರ್ಜೆನ್ಸಿ ಇರಲಿ, ನೀವು ಇಲ್ಲಿ ಕ್ಲಚ್ ಬಿಟ್ಟರೆ ಗಾಡಿ ನಿಂತಲ್ಲೇ ನಿಂದಿರ್ತದೆ ಈ ರಿವರ್ಸಿಂದು. ಸೊ ಅದೇ ರೀತಿ ಸಿಸ್ಟಮ್ ಇಂದ ನಿಮಗೆ ಯೂಸ್ ಮಾಡಬೇಕಾದ್ರೆ ಆಗಲಿ ಯಾವುದೇ ರೀತಿ ರಿಸ್ಕ್ ಇರೋದಿಲ್ಲ, ಸರಳವಾಗಿ ಯೂಸ್ ಮಾಡ್ಬೋದು. ಮತ್ತು ಏಳು ಹೆಚ್ ಪಿ ಪೆಟ್ರೋಲ್ ಎಂಜಿನ್ ಇರೋದ್ರಿಂದಾಗಿ ತಾಕತ್ತನ್ನು ಸಹಿತ ಭಾಳ ಐತಿ ಇದ್ರೊಳಗೆ. ಅದು ಎಷ್ಟು ಫಾಸ್ಟ್ ಹೋಗ್ತೈತಿ, ಎಷ್ಟು ಸ್ಪೀಡ್ ಹೋಗ್ತೈತಿ ಅಂಥೇಳಿ ನೀವು ಇದೇನು ಸ್ಕ್ರೀನ್ ಮೇಲೆ ನೋಡಾಕತ್ತೀರಿ ಈಗ ಆ ವಿಡಿಯೋದಾಗ ಗೊತ್ತಾಗ್ತದೆ. ಮತ್ತು ಇನ್ನೊಂದು ವಿಶೇಷವಾಗಿ ಸರ್ಗಳನ್ನು ಸಹಿತ ನಾ ಪರಿಚಯ ಮಾಡೋಕ್ಕಾಗಿ ಈ ವಿಡಿಯೋದ ಪ್ರಯತ್ನ ಮಾಡತ್ತೀನಿ. ಸೊ ನಮಸ್ಕಾರ ಸರ್.
ಹೌದು ಸರ್.
ಸರ್, ಯಾವ ಊರಿಂದ ಬಂದಿರಿ ಮತ್ತು ತಮ್ಮ ಪರಿಚಯ?
ನಾವು ಕುಂಬಾರಪ್ಪದವ್ರು ಅಂತೇಳಿ ಸರ. ನನ್ನ ಹೆಸರು ಶಿವಾನಂದ ಹಜೀರಿ ಅಂತೇಳಿ.
ಹಾಂ
ಮತ್ತು ಜಿಲ್ಲಾ ಧಾರವಾಡ, ತಾಲೂಕು ಅಳ್ನಾವರ ರೀ.
ಹ್ಞೂ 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 ಓಕೆ.
ಇಲ್ಲಿಂದ ಬಂದೇ ಪರ್ಚೇಸ್ ಮಾಡಕ್ಕಂತೇಳಿ ಸರ್.
ಸೊ ಈ ಗಾಡಿ ಬಗ್ಗೆ ಅಥವಾ ನಮ್ಮ ಕಂಪ್ನಿ ಬಗ್ಗೆ ನಿಮಗೆ ಹೆಂಗೆ ಮಾಹಿತಿ ಸಿಕ್ಕಿತ್ತು ಸರ್?
ಹಂಗೆ ಸರ ನೋಡ್ಕೊತ ಹಂಗೆ ಯೂಟ್ಯೂಬ್ನ್ಯಾಗ ನೋಡ್ಕ್ಯಾರ ನಾವು ಬಂದೇವು ಸರ. ನಾವು
ಹಾಂ, ಯೂಟ್ಯೂಬ್ದಿಂದ ನಿಮಗೆ ಕಂಪ್ನಿ ಬಗ್ಗೆ ಗೊತ್ತಾಯ್ತು.
ಗೊತ್ತೈತೆ ನೋಡಿ ಬಂದ್ವಿ.
ಹಾಂ, ಈಗ ಗಾಡಿ ಜ ಇದನ್ನು ಇದೇ ಗಾಡಿ ತೊಗೋಬೇಕು, ಏಳು ಹೆಚ್ ಪಿನ ತೊಗೋಬೇಕು ಮತ್ತು ಸೆಂಟರ್ ರೂಟ್ರನ್ನ ತೊಗೋಬೇಕಂತ ಯಾಕೆ ಅನ್ಸುತ್ತೆ ಸರ್? ಯಾಕಂದ್ರೆ ಭಾಳಷ್ಟು ಅದಾವ ಪವರ್ ರೂಟ್ರಂದಾಗ.
ಹಂಗಲ್ಲ ಸರ, ಅಂದ್ರೆ ನಮಗೆ ಅನುಕೂಲ ಆಗೋ ತಕ್ಕಕ್ಕೆ ಯಾವ್ದು ಹೊಂದಾಣಿಕೆ ಆಕತ್ತೆ ಅನ್ನೋದು ಅದನ್ನ ನೋಡಿ ತೊಗೊಳಕತ್ತೀವಿ ಸರ್.
ಹ್ಞೂ ಹ್ಞೂ ಸೊ ನಿಮಗೆ ಎಷ್ಟು ಎಕರೆ ಕೆಲಸ ಐತೆ ಸರ್ ಯೂಸೇಜ್?
ಸರ ಒಂದು ಮೂರು ನಾಲ್ಕು ಎಕರೆ ಇದ್ದೇ ಇರ್ತದೆ ಸರ.
ಮೂರ್ನಾಲ್ಕು ಎಕರೆ ತನಕ. ಸೊ ನಿಮಗೆ ಸಾಲು ನಡಕ್ಕೆ ಹೊಡ್ಯಾಕಾಗಿ ವಿಚಾರ ಮಾಡಿ ತೊಗೊಂಡ್ರೆ ಅಥವಾ ಖುಲ್ಲಾ ಭೂಮಿನೂ ಹೊಡಿಬೇಕಂತ ಐತ್ರ ಪ್ಲ್ಯಾನಿಂಗ್?
ಅಲ್ಲ, ನಾವು ಬೇಕಾದ್ರೆ ಮಾವಿನ ಗಿಡದಲ್ಲಿ ಹೊಡಿಬೋದು ಸರ, ಇಲ್ಲ ನಮ್ಮ ಕಬ್ಬಂತ ಐತೆ ಸರ, ಕಬ್ಬಿನ್ಯಾಗ ಹೊಡಿಬೇಕಂತೇಳಿ ತೊಗೊಳತ್ತೀವಿ ಸರ್.
ಹ್ಞೂ ಸೊ ಇವ್ರೇನು ನೋಡಾಕತ್ತೀರಿ ಈಗ ಆ್ಯಕ್ಚುಲಿ ಈಗ ಪರ್ಚೇಸ್ ಮಾಡಿದಂಥ ರೈತರನ್ನ ಅದಾರೋ, ಇವ್ರ ಹೊಲಕ್ಕೂ ಹೋಗಿ ಅಲ್ಲೂ ಸಹಿತ ಡೆಮೋ ವಿಡಿಯೋ ಮಾಡಿ ಅದನ್ನೂ ಸಹಿತ ವಿಡಿಯೋ ನಿಮಗೆ ತನಕ ಮುಟ್ಸೋಕ್ಕಾಗಿ ಪ್ರಯತ್ನ ಪಡ್ತೀವಿ. ಮತ್ತು ಜೊತೆಗೆ ಅವ್ರದ್ದು ಏನೈತೆ ಅವ್ರದ್ದು ಸಹಿತ ಸಂದರ್ಶನ ಅಲ್ಲೂ ಕೂಡ ಮಾಡೋಣಂತ. ಆ್ಯಕ್ಚುಲ್ ಒಪಿನಿಯನ್ ಚಲೋ ಅಂದ್ರೆ ಚಲೋ, ಕೆಟ್ಟ ಅಂದ್ರೆ ಕೆಟ್ಟ, ಗಾಡಿ ಹೆಂಗೆ ಕೆಲಸ ಮಾಡಾಕತೈತಿ, ಭೂಮಿ ಹೆಂಗೆ ನಡೆದೈತಿ, ಆ್ಯಕ್ಚುಯಲ್ ಪರ್ಫಾರ್ಮೆನ್ಸ್ ಅವ್ರು ಹೊಲ್ದಾಗ ಹೋದಾಗನ ಗೊತ್ತಾಗ್ತೈತಿ. ಸೊ ಅದನ್ನು ಸಹಿತ ನಾವು ನಿಮಗೆ ವಿಡಿಯೋ ಅತಿ ಶೀಘ್ರವಾಗಿ ಹಾಕಕ್ಕೆ ಪ್ರಯತ್ನ ಪಡ್ತೀವಿ. ಅದು ವಿಡಿಯೋ ನೀವು ಎಂಡ್ ಸ್ಕ್ರೀನ್ದಾಗ ನೋಡ್ಬೋದು. ಈ ವಿಡಿಯೋ ನೋಡಿದ ನಂತರ ಆ ವಿಡಿಯೋನೂ ಸಹಿತ ನೋಡಿರಿ. ಮತ್ತು ಕೆಳ ಡಿಸ್ಕ್ರಿಪ್ಷನ್ದಾಗ ಅದ್ರ ಲಿಂಕ್ ಕೊಟ್ಟಿರ್ತೀವಿ, ಅದನ್ನು ಕ್ಲಿಕ್ ಮಾಡಿ ನೀವು ಹೋಗ್ಬೋದು. ಸೊ ಇದೇ ರೀತಿ ಗಾಡಿ ನಿಮಗೇನಾರ ಬೇಕಿತ್ತಪ್ಪ ಅಂತಂದ್ರೆ ಇವೆಲ್ಲ ಗಳಿಗಳು ಸಹಿತಿಗೆ ಸೇರಿ ಏಳು H P petrol engine with rotavator ಮತ್ತು ಇವೆಲ್ಲ ಸೆಟ್ ಆಗಲಿ ಅಂತ ತೋರಿಸಿದ್ನಿ. ಮತ್ತು ವಿಷಯ ಈ ಗಾಡಿದ ಜೊತೆ ನೋಡಿರ್ಬೋದು, ಮಾಮೂಲಿ ಗಾಡಿಗಳ ಜೊತೆ ನಿಮಗೆ ಸಾದಾ ಪಾನ ಕೊಟ್ಟಿರ್ತಾರೆ. ಆದ್ರೆ ನಾವು ನಿಮಗೆ ಕಂಪ್ನಿ ಟಪಾರಿ ಅದೇನೈತಿ ಅದೇ ಬ್ರ್ಯಾಂಡಿಂದ ನಾವು ನಮ್ಮ ಕಡೆಯಿಂದ ಆ್ಯಸ್ ಎ ಗಿಫ್ಟ್ ಅಂತ ಕೊಡತ್ತೀವಿ, ಮೇಂಟೆನೆನ್ಸ್ ಕಿಟ್. ಅಂದ್ರೆ ಗಾಡಿ ಒಂದು ಸತಿ ಒಯ್ದ ನಂತರ ನಮ್ಮ ಮ್ಯಾಗೆ ಡಿಪೆಂಡ್ ಇರ್ಬೇಕಂತಿಲ್ಲ. ಏನೋ ಸಣ್ಣ ಪುಟ್ಟ ಟೈಟ್ನಿಂಗ್, ಕೇಬಲ್ ಗೀಬಲ್ ಲೂಸ್ ಅದು, ನಟ್ ಬೋಲ್ಟ್ ಲೂಸ್ ಅದು ಮನ್ಯಾಗ ನೀವು ಸ್ವತಃ ಮಾಡ್ಕೋಬೋದು. ಸೊ ಆ ರೀತಿಯಾಗಿ ಮಾಡಲಿಕ್ಕೂ ಕೂಡ ಒಂದು ಮೇಂಟೆನೆನ್ಸ್ ಕಿಟ್ ಅಂಥೇಳಿ ನಾವು ಈ ರೀತಿಯಾಗಿ ಇಂಪ್ಲ ಚಲೋ ಕ್ವಾಲಿಟಿವೂ ಸಹಿತ ನಿಮಗೆ ಪಾನಗಳನ್ನ ಸಹಿತ ಕೊಡತ್ತೀವಿ. ಸೊ ಇದು ಗಾಡಿದು ಏನೈತಿ ಕಂಪ್ಲೀಟ್ ಇವೆಲ್ಲ ಸೆಟ್ಗಳು ಸೇರಿ ನಿಮಗೆ ಕೇವಲ ನಲ್ವತ್ತೈದು ಸಾವಿರ ರೂಪಾಯಿಗೆ ಬೀಳ್ತೈತಿ. ಯಾರಿಗೆ ಇಂಥ ಗಾಡಿ ಬೇಕಿತ್ತಾರೆ ನಾವು ಕೆಳಗೆ ಕೊಟ್ಟರೆ ನಂಬರಿಗೆ ಸಂಪರ್ಕ ಮಾಡಿ ಗಾಡಿ ಬಗ್ಗೆ ಮಾಹಿತಿಯನ್ನು ತಿಳ್ಕೊಬೋದು. ಮತ್ತು ಸರ್ಗಳ್ದು ಸಹಿತ ಇಂಟರ್ವ್ಯೂನ ನಾವು ನೆಕ್ಸ್ಟ್ ವೀಡಿಯೋದಾಗ ಮಾಡಾಕತ್ತೀವಿ. ಸೊ ಯಾರ್ಯಾರು ಇನ್ನೂ ತನಕ ಚಾನಲ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡಿರಿ.
ಬಾರ.
ಧನ್ಯವಾದ.